ಜಾತ್ರೆ.
ಎಲ್ಲ ಜಾತ್ರೆನ ಹೋಯ್ತಾವೆ
ಒಟ್ಟು ಈ ವರ್ಷ ಎಷ್ಟು ಜಾತ್ರೆಗೆ ಹೋಗಿದೆ ಸರ್ ಇದು?
ಸರ್. ಇದು ಐದನೇ ಜಾತ್ರೆ ಸರ್. ಇದು ಫಸ್ಟ್ನೇದು ಕೆಂಗಲ್ಲು ಸಪ್ಲಮ್ಮ ಆಯಿತು.
ಸಪ್ಲಮ್ ಈ ವರ್ಷದ್ದು.
ಸಪ್ಲಮ್ ಸಪ್ಲಮ್ಮಿಂದ ಕೆಂಗಲ್ಲು, ಕೆಂಗಲ್ಲಿಂದ ಮುಡುಕ್ತೋರೆ, ಮುಡುಕ್ತೋರೆ ಆದ್ಮೇಲೆ ಬನ್ನೂರು, ಬನ್ನೂರಿಂದ ಈಗ ಇಲ್ಲಿ ಬೇಬಿ ಜಾತ್ರೆ ಬಂದಿದೆ.
ಹ್ಞೂ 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 ಓಕೆ. ಹ್ಞೂ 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 ಹ್ಞೂ
ಘಾಟಿಗೆ ಹೋಗ್ಲಿಲ್ಲಲ್ವ ನೀವು?
ಘಾಟಿ ಇಲ್ಲ ಅಣ್ಣ, ಘಾಟಿ ಇಲ್ಲ
ಹ್ಞೂ ಸರ್, ಎಲ್ಲೆಲ್ಲಿ ಪ್ರೈಸ್ ಆಗಿದೆ ಸರ್ ಇದು ಈ ವರ್ಷ?
ಸರ್. ಎಲ್ಲ ಕಡೆ ಹೋಗಿದ ಕಡೆ ಎಲ್ಲ ಕಡೆನೂ ಚಾಂಪಿಯನ್ ಆಗಿದೆ.
ಚಾಂಪಿಯನ್ ಆಗಿದೆ. ಹಾಂ ಹಾಂ ಹಾಂ
ಈ ಸತಿ ನಾವಿಲ್ಲಿ ಬೇಬಿಗೆ ಬಿಟ್ಟಿಲ್ಲ ಸರ್, ಈಗ ಹುಷಾರಿರಲಿಲ್ಲ.
ಹ್ಞೂ ಹ್ಞೂ ಬಿಟ್ಟಿಲ್ಲ. ಹಾಂ,
ಹಾಗಾಗಿ ನಾವು ಬರ್ಸೋದಕ್ಕೆ ಒಂದು ದಿವಸ ಲೇಟ್ ಆಯಿತು.
ಲೇಟ್ ಆಯಿತಾ? ಹಾಂ ಹಾಂ
ಹಾಗಾಗಿ ಅವನ್ನ ಕಮಿಟಿ ಬಿಟ್ಟಿಲ್ಲ ಈ ಸತಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹೌದಾ?
ಸರ್, ಇದು ಕಡೆ ಬಿದ್ದು ಎಷ್ಟು ವರ್ಷ ಆಗಿದೆ ಸರ್ ಇದು? ಈ ಎತ್ತುಗಳು
ಸರ್ ಇದು ಸುಮಾರು ಆಗಲೇ ಎರಡು ವರ್ಷ
ಕಡೆ ಇದಾಗಿದೆ. ಓಕೆ. ಹ್ಞೂ ಹ್ಞೂ
ಕಮಿಟಿಗೆ ಹೋಗಲ್ಲ ಹಂಗಾರೆ?
ಇಲ್ಲ ಸರ್. ಆಗಲಿ ನಾನು ಹೋಗೋದಕ್ಕಿಂತ ಮುಂಚೆ ಆಗಲಿ ಟೈಮ್ ಆಗೋಗಿತ್ತು.
ಟೈಮ್ ಆಗೋಗಿತ್ತು. ಹಾಂ ಹಾಂ
ಇಪ್ಪತ್ತೆಂಟನೇ ತಾರೀಕು ಒಂಬತ್ತು ಗಂಟೆಗೆ ಲಾಸ್ಟು ಅಂತ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ನಾವು ಬರೋದು ಒಂದನೇ ತಾರೀಕು ಮಧ್ಯಾಹ್ನ ಬಂದು ನಾವು ಬಿಡಲೇಬಾರ್ದು, ಹುಷಾರಿಲ್ಲ ಅಂತೇಳಿ ಇದು ಮಾಡ್ಕೊಂಡಿದ್ದು.
ಹ್ಞೂ
ಆದರೆ ಜನ ಎಲ್ಲ ಕೇಳ್ತಿದ್ರು, ಎಲ್ಲಿ ದೊಡ್ಡೆತ್ತು ಹಾಕಿಲ್ಲ ಹಾಕಿಲ್ಲ ಅಂತ ಜನ ಕೇಳ್ತಿದ್ರು.
ದೊಡ್ಡ ಎತ್ತು ಅಂತ. ಹೌದು ಹೌದು.
ಆ ಒಂದು ಜನದೊಂದು ಇದಕ್ಕಾದ್ರೂ ಇಲ್ಲಿ ಜಾತ್ರೆಗೆ ಇದು ಮಾಡ್ಕೊಂಡ್ ಬರ್ಲಿ, ಜನ ಒಂದು ಇದು ಮಾಡಲಿ ಅಂತ ಹೇಳ್ಬಿಟ್ಟು ಅವಕ್ಕೋಸ್ಕರ ಹಾಕೋದು.
ಹ್ಞೂ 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 ಓಕೆ. ಹ್ಞೂ
ಈಗಲೂ ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟ್ ಮೇಲಾಗಿದೆ. ಈಗಲೂ ಅದು ನೋಡಿದ್ರೆ ಗೊತ್ತಾಗುತ್ತೆ, ಲವ್ ಲವ್ಕೆ ಆಗ್ಬೋದು, ಒಂದು ಇದಾಗ್ಬೋದು, ಸೊಪ್ಪಗಿರೋದು ಅದು ಗೊತ್ತಾಗುತ್ತೆ.
ಆಗಿದೆ ಆಗಿದೆ. ನಿಜ ನಿಜ. ಹೌದು ಹೌದು.
ಇನ್ನೂ ಅದು ಹಂಡ್ರೆಡ್ ಪರ್ಸೆಂಟು ಇಲ್ಲ ಸರ್, ಎಲ್ಲೂ ಹಾಕಲ್ಲ.
ಹ್ಞೂ ಹ್ಞೂ ಎಷ್ಟು ಸರ್ ಸಿ ಹಳ್ಳಿಗೆ ಏನಾರು ಹಾಕ್ತಾಯಿದ್ದೀರಾ? ಸಿ ಹಳ್ಳಿಗೆ ಆಗಲ್ಲ.
ನೆಕ್ಸ್ಟು ಮಾಗಡಿ, ನಮ್ದೇನಿದ್ರು ಮಾಗಡಿ ಮಾಡ್ಬೋದು, ಮಾಗಡಿ ಅಷ್ಟೇ.
ಮಾಗಡಿ ಒಂದು ಮಾಗಡಿ. ಹಾಂ, ಅಷ್ಟೊಂದು ಸ್ವಲ್ಪ ರಿಕವರ್ ಆಗುತ್ತೆ.
ಇನ್ನೂ ಟ್ವೆಂಟಿ ಡೇಸ್ ಇದೆ.
ಟ್ವೆಂಟಿ ಡೇಸ್ ಇದೆ.
ಟ್ವೆಂಟಿ ಡೇಸ್ ರೆಸ್ಟ್ ಸಿಕ್ಕೋಗ್ಬಿಟ್ರೆ ಅದು ಎಲ್ಗೋ ತಗೊಳೋದು
ಹಾಂ, ಯಾರು ಕೇಳ್ತಾ ಇದ್ದಾರೆ ಸರ್? ತುಂಬ ಜನ ಕೊಡಿ ಅಂತ ಕೇಳ್ತಾ ಇದ್ದಾರಾ?
ಸರ್. ಕೇಳ್ತಿದ್ದಾರೆ,
ಹಾಂ ಹಾಂ ಓಕೆ. ಏನು ವ್ಯಾಪಾರ ಹೇಳ್ತಾ ಇಲ್ಲ?
ನಾವು ಈ ವರ್ಷ ಕೊಡಲ್ಲ ಸರ್.
ವ್ಯಾಪಾರ ಏನು ಹೇಳ್ತಾ ಇಲ್ಲ ನೀವು?
ಇಲ್ಲ, ಈ ವರ್ಷ ಕೊಡಲ್ಲ ಸರ್, ಈ ವರ್ಷ ಮಾಡಿ.
ಕೊಡಲ್ಲ.
ಯಾಕಂದ್ರೆ ನಮ್ಮ ಮನೇಲಿ ಕರೆಕ್ಟಾಗಿ ಒಂದು ಹದಿನೈದು ದಿವಸ ಮೇವ್ ಇದೆ ಇಲ್ಲ ಸರ್.
ಹ್ಞೂ ಹಾಂ ಹಾಂ ಮನೇಲಿ ತಿಂತಾ ಇಲ್ಲ, ಮನೆ ಟೈಮ್ ಇಲ್ಲ.
ಅಲ್ಲ ಟೈಮ್ ಇಲ್ವಲ್ಲ, ಎಲ್ಲ ಈ ಜಾತ್ರೆಯಿಂದ ಆ ಜಾತ್ರೆ ಎಲ್ಲ ಹಿಂಗೆ ಹೋಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಲ್ಲೋ ಅವು ಇದಾಗಿಲ್ಲ.
ಹ್ಞೂ
ಹಾಗೆ ನಾವು ಒಂದಷ್ಟು ದಿವಸ ಇಷ್ಟು ದುಡ್ಡು ಕೊಟ್ಟು ತಂದು ನಾವು
ಹ್ಞೂ
ಇಷ್ಟು ದುಡ್ಡು ಕೊಟ್ಟು ತಂದು ನಾವು ಒಂದು ವರ್ಷ ನಾವು ಒಂದಷ್ಟು ದಿವಸ ಹುಲ್ಲಾಕ್ಬೇಕು, ಅವಕ್ಕೆ ಮೇಯಿಸ್ಬೇಕು ಅನ್ನೋ ನಮಗೂ ಒಂದು ಆಸೆ ಇರುತ್ತೆ.
ಹ್ಞೂ ನಿಜ ನಿಜ, ಹೌದು.
ಹಾಗಾಗಿ
ಓಕೆ ಸರ್, ಮನೇಲಿ ಹೇಗೆ ಸರ್ ನಿರ್ವಹಣೆ ಹೇಗೆ ಮಾಡ್ತಾ ಇದ್ದೀರಾ? ಏನೇನು ಮೇವು ಕೊಡ್ತಾ ಇದ್ದೀರಾ ಹೇಳ್ಬೋದಾ?
ಸರ್ ಇದು ಮೇಲೆ ಜಾಸ್ತಿ ಇದು ಹೆಚ್ಚಾಗಿ ರಾಗಿ ಹುಲ್ಲು ತಗೊಳುತ್ತೆ ಸರ್.
ಹಾಂ, ಎರಡಕ್ಕೂ ರಾಗಿ ಹುಲ್ಲೇನೆ ಮಿಕ್ಸ್ ಮಾಡಿ ಹಾಕ್ತೀರಾ?
ರಾಗಿ ಹುಲ್ಲು ನೆಲ್ಲಲ್ಲೂ ಹಾಕ್ತೀವಿ, ಎರಡೂ ಇದೆ. ಎರಡು ಅದೊಂದು ಟೈಮ್ ಹಾಕೋರು, ಅದೊಂದು ಟೈಮ್ ಹಾಕ್ತೀವಿ, ಎರಡೂ ತಗೊಳುತ್ತೆ ಎರಡು
ಹ್ಞೂ ಹಾಂ ಓಕೆ. ಬೇರೆ ಸರ್ ಹಾಲು ಮೊಟ್ಟೆ ಎಲ್ಲ?
ಸರ್ ಕೊಡ್ತೀವಿ. ಹಾಲು ಹಾಲು ಮೊಟ್ಟೆ ಕೊಡ್ತೀವಿ, ಬೆಣ್ಣೆ ಕೊಡ್ತೀವಿ.
ಮೊಟ್ಟೆ ಕೊಡಬೇಕಾ? ಹ್ಞೂ ಹ್ಞೂ ಸರ್, ಮೊಟ್ಟೆ ಯಾವ್ದು ನಾಟಿ ಮೊಟ್ಟೆನಾ ಫಾರಮ್ ಮೊಟ್ಟೆನಾ?
ನಾಟಿ ಮೊಟ್ಟೆ ನಮ್ಮದೇ ಬಿ ವಿ ತ್ರೀ ಏಯ್ಟಿ ಅಂತ ಹೇಳ್ಬಿಟ್ಟು ನಮ್ಮದು ಚಿಕ್ಕದಾಗಿ ಒಂದು ಫಾರ್ಮ್ ಮಾಡ್ಕೊಂಡಿದ್ದೀವಿ.
ಬಿ ತ್ರೀ ಏಯ್ಟಿ. ಹಾಂ.
ಒಂದು ಐನೂರು ಕೋಳಿ ಇದೆ, ಮೊಟ್ಟೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದರಲ್ಲಿ ಹೆಚ್ಚಿಗೆ ಪ್ರೋಟೀನ್ಸ್ ಇದೆ, ಹಾಗೆ ಹಾಲು ಜೊತೆ ಮೊಟ್ಟೆನೂ ಕೊಡ್ತೀವಿ.
ಹೌದು. ಹ್ಞೂ ಹ್ಞೂ ಅದು ಬ್ರೌನ್ ಎಗ್ ಅಂತ ಹೇಳ್ತಾರಲ್ಲ, ಬ್ರೌನ್ ಎಗ್.
ಹೌದು ಹೌದು
ಓಕೆ ಸರ್, ಒಂದು ಎತ್ತಿಗೆ ಎಷ್ಟು ಮೊಟ್ಟೆ ಕೊಡ್ತಾ ಇದ್ದೀರಾ?
ಸರ್. ಇಷ್ಟೇ ಅಂತ ಏನಿದಿಲ್ಲ, ಒಂದು ಟೈಮ್ಗೆ ಒಂದು ಐದು ಮೊಟ್ಟೆ ಆದರೂ ಕೊಡ್ತೀವಿ.
ಹಾಂ, ಒಂದು ಎತ್ತಿಗೆ ಒಂದು ಒಂದು ಎತ್ತಿಗೆ ಐದು ಮೊಟ್ಟೆ.
ಒಂದು ಟೈಮ್ಗೆ ಒಂದು ಎತ್ತಿಗೆ ಒಂದು ಎತ್ತಿಗೆ ಐದು ಮೊಟ್ಟೆ ಕೊಡ್ತೀವಿ.
ಹಾಲಾದರೆ ಸರ್ ಹಾಲು ಎಷ್ಟು ಕೊಡಬೇಕು?
ಹಾಲು ಕೊಡ್ತೀವಿ, ಎರಡೆರಡು ಲೀಟ್ರ್ ಮೂರು ಲೀಟ್ರ್ ಹಾಲು ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ ಒಂದೊಂದಕ್ಕೆ ಎರಡೆರಡು ಲೀಟ್ರು ಹಾಲು.
ಹ್ಞೂ, ಎರಡು ಟೈಮ್ ಕೊಡಬೇಕಾಗತ್ತೆ ಸಂಜೆ. ಹಾಂ ಹಾಂ ಓಕೆ. ಹ್ಞೂ ಹ್ಞೂ ತಿಂಡಿ ಎಲ್ಲ ಸರ್ ಏನು ಹೇಳಿ ತಿಂಡಿ?
ಸರ್ ರವೆ ಬೂಸ, ಚಕ್ಕೆ ಬೂಸ ಮತ್ತು ಗೋಧಿ ನುಚ್ಚು.
ಹ್ಞೂ ಹ್ಞೂ
ಗೋಧಿ ನುಚ್ಚಲ್ಲಿ ಗಂಜಿ ಮಾಡ್ತೀವಿ.
ಹ್ಞೂ
ರವೆ ಬೂಸದ ಜೊತೆ ನಾವು ಜೋಳದ ನುಚ್ಚು, ಕಡಲೆ ಒಟ್ಟು ಕಡಲೆ ಒಟ್ಟು ಕಾಳುಗಳೆಲ್ಲ ಮಿಕ್ಸ್ ಮಾಡಿ ಒಂದು ಟೈಮು ಕಾಳುಗಳು ಕೊಡ್ತೀವಿ.
ಕಡಲೆ ಒಟ್ಟು. ಓಕೆ. ಜಾತ್ರೆ ಟೈಮ್ ಏನಾದ್ರು ಸ್ಪೆಷಲ್ ಫೀಡ್ ಏನಾರು ಕೊಡ್ತೀರಾ ಜಾತ್ರೆ ಟೈಮ್?
ಸ್ಪೆಷಲ್ ಅದನ್ನು ಹೊಂದ್ಕೊಳಕ್ಕೆ ಟೈಮ್ ಆಗುತ್ತೆ.
ಹೌದಾ
ಸ್ಪೆಷಲ್ ಆಗಿ ಕೊಟ್ಟು ಹೆಚ್ಚಿಗೆ ಹಂಗೆ ಮಾಡೋಕೆ ಹೋಗೇನೆ ಎತ್ತುಗಳು ಕೆಟ್ಟೋಗೋದು, ಅದು ಡೈಜೆಷನ್ ಇದಾಗೋದು ಜಾಸ್ತಿ ಇದು ಮಾಡೋದು.
ಹೌದಾ? ಹಾಂ
ಅದೇನಿರುತ್ತೆ ಲಿಮಿಟ್ಸು ಏನೋ ಒಂಚೂರು ಜಾತ್ರೆ ಅಂದಾಗ ಒಂದು five five to ten percent ಜಾಸ್ತಿ ಮಾಡ್ಕೊಬೋದು, ಸ್ವಲ್ಪ ಲೋಡ್ ಆಗಲಿ ಎತ್ತುಗಳು ಅಂತೇಳಿ ಇದು ಮಾಡ್ಬೋದು.
ಹ್ಞೂ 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 ಹ್ಞೂ
ನಾವು ಓವರ್ ಲೋಡ್ ಮಾಡೋಕ್ಕೋದ್ರೆ ಏನಾಗುತ್ತೆ, ಡೈಜೆಷನ್ ಆಗಲ್ಲ, ಅಜೀರ್ಣ ಆಗುತ್ತೆ.
ಹ್ಞೂ ಹ್ಞೂ ಮೇನ್ ಅಜೀರ್ಣ
ಆವಾಗ ಎತ್ತು
ಸ್ವಲ್ಪ ಹುಷಾರು ತಪ್ಪದಾಗತ್ತೆ, ಹ್ಞೂ ಸ್ವಲ್ಪ ಟೈಮ್ ತೊಗೊಳುತ್ತೆ.
ಹುಷಾರು ತಪ್ಪಾಗುತ್ತೆ. ಆವಾಗ ತಿರ್ಗಾ ರಿಕವರಿ ಆಗಬೇಕು ಅಂದರೆ ಒಂದು ವಾರ ಗಂಟೆ ಟೈಮ್ ತಗೊಳುತ್ತೆ.
ಹ್ಞೂ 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 ನೆಕ್ಸ್ಟ್ ನಾವು ಇನ್ನು ಮಾಗಡಿ ಜಾತ್ರೆ ನೋಡ್ಬೋದು ಇದನ್ನು.
ಖಂಡಿತ ಸರ್, ಮಾಗಡಿಗೆ ರೆಡಿ ಮಾಡಬೇಕು ಅಂತಲೇ ಈಗ ಇದನ್ನ ಇಲ್ಲಿ ಕಮಿಟಿಗಾಗಲಿ ಇನ್ನೊಂದಾಗಲಿ ಬಿಡದೆ ಮಾಗಡಿಗೆ ರೆಡಿ ಮಾಡಬೇಕು ಅಂತಲೇ ಸ್ಪೆಷಲ್ ಕೇರ್ ತೊಗೊಂಡು ಈಗ ಅದನ್ನು ಇದು ಮಾಡ್ತಾ ಇದ್ದೀವಿ.
ಮಾಗಡಿ ಹ್ಞೂ ಬಿಡಿದೆ.
ಯಾಕಂದ್ರೆ ನಮಗೆ ಮಾಗಡಿ ಲೋಕಲ್ ಸರ್, ಅಲ್ಲಿ ನಾವು ಸುಮಾರು ವರ್ಷದಿಂದ ಮಾಗಡಿ ಇದು ಮಾಡ್ತಾ ಇದ್ದೋ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಹೌದು. ಹ್ಞೂ ಮಾಗಡಿ ಸರ್ ತುಂಬ ಜನ ಸೇರುತ್ತೆ ಈ ಸಲ?
ನಾವೇ ಒಂದು ಹತ್ತು ಜೊತೆ ಮಾಡಬೇಕು ಅಂತ ಹೇಳಿ ಇದು ಮಾಡ್ಕೊಂಡು ಆಗಲೇ ಜಾಗ ಮಾಡಿ ಎಲ್ಲ ಮಾಡಿ ರೆಡಿ ಮಾಡ್ತಾರೆ, ಹತ್ತು ಜೊತೆ ರೆಡಿ ಮಾಡಿ
ಹತ್ತು ಜೊತೆ ಮಾಡ್ತಾಯಿದ್ದೀರಾ. ಓಕೆ. ಬೇರೆ ಯಾವ ಹಲ್ಲ ಕ್ಯಾಟಗರಿ ಆಗ್ತಾಯಿದ್ದೀರಾ ಸರ್ ಅಲ್ಲಿ?
ಸರ್. ಹಾಲಲ್ಲಿಂದ ಹಿಡಿದು ಕಡೆವರೆಗೂ ಇನ್ನೊಂದು ಜೊತೆ ಇಲ್ಲೇ ಈಗ ನೋಡಿದ್ದೀವಿ ಕಡೆ ತೊಗೋಬೇಕು ಅಂತ ಹೇಳಿ ಈಗ ಪ್ಲ್ಯಾನ್ ಇದ್ದೀವಿ.
ಹಾಂ ಹ್ಞೂ ಹ್ಞೂ
ಈಗ ಇನ್ನೊಂದು ಎರಡು ದಿವಸ ಇನ್ನೊಂದು ಜೊತೆ ದೊಡ್ಡ ಕಡೆ ತೊಗೊಂಡು, ನಾ ಈಗ ಎರಡಲ್ಲಿ ಆಲ್ರೆಡಿ ಇದೆ ಮನೆಯಲ್ಲಿ ಒಂದು ಹಾಲಲ್ಲಿ ಇದೆ, ಅದು ಅದ್ರ ಜೊತೆ ಒಂದು ಹಾಲಲ್ಲಿ ಮಾಡ್ಕೊಂಡು.
ಹ್ಞೂ ಓಕೆ. ಹ್ಞೂ ಹ್ಞೂ ಅಲ್ಲಿ ಕಮಿಟಿ ನಡಿ ನಡೀತಾ ಸರ್ ಅಲ್ಲಿ ಮಾಗಡಿ ಏನಾದರೂ ಕಮಿಟಿ ಏನಿಲ್ಲ, ಸ್ವಲ್ಪ ಪ್ರದರ್ಶನ ಮಾಡ್ತೀರಾ ಅಲ್ಲಿ?
ಇಲ್ಲ ಸರ್, ಇಲ್ಲ, ಕಮಿಟಿ ಏನು ನಡೀತಿಲ್ಲ ಸರ್, ಪ್ರದರ್ಶನ ಮಾಡಿ
ಓಕೆ. ಬಟ್ ಇದನ್ನು ಇನ್ನೂ ನೆಕ್ಸ್ಟ್ ಇಯರ್ಗೂ ಏನು ಪ್ಲ್ಯಾನ್ ಇಲ್ಲ ಮಾರೋದು?
ಇಲ್ಲ. ನೆಕ್ಸ್ಟ್ ಇಯರ್ವರೆಗೂ ಯಾರಿಗೂ ಕೊಡೋವಂಥ ಒಂದು ಐಡಿಯಾ ಇಲ್ಲ ಸರ್.
ಐಡಿಯಾ ಇಲ್ಲ. ಓಕೆ, thank you sir ಮಾಹಿತಿಗೆ. Thank you.
Okay, thank you.
ಗಾಬರಿಂದ ಬರಕ್ ಹೋಗ್ಬೇಡ.